Hello friends, welcome back to the channel. So ಇವತ್ತೊಂದು ಲೇಟೆಸ್ಟ್ ಒಂದು ವಿಡಿಯೋ ತೊಗೊಂಡು ಬರ್ತಾ ಇದ್ದೀನಿ, ಒಂದು ಶಿಕ್ಷಕರ ವರ್ಗಾವಣೆಯ ಕುರಿತು. ಸೊ ನೋಡೋದಾದರೆ ಶಿಕ್ಷಕರ ವರ್ಗಾವಣೆಗೆ KET ತಡೆಯಾಜ್ಞೆ. ಸೊ ಬೆಂಗಳೂರು ಶಿಕ್ಷಕರ ವರ್ಗಾವಣೆಗೆ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿ ಅಂದರೆ KET so ತಡೆಯಾಜ್ಞೆ ನೀಡಿದೆ. ಸೊ ತಡೆಯಾಜ್ಞೆಯಿಂದ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಸ್ವಲ್ಪ ವಿಳಂಬವಾಗಲಿದೆ. ಸೊ ಯಾವ ಥರ ಒಂದು ಶಿಕ್ಷಕರ ವರ್ಗಾವಣೆ KETಯನ್ನು ತಡೆಯಾಜ್ಞೆ ನೀಡಿದೆ ಒಂದು ವಿವರವಾಗಿ ನೋಡೋದಾದರೆ, ಸೊ ಒಂದು ವರ್ಗಾವಣೆಗಾಗಿ ರೂಪಿಸಿರುವಂಥ ಒಂದು ನಿಯಮಗಳಲ್ಲಿ ಸೊ ಅನ್ಯಾಯವಾಗಿದೆ ಎಂದು ಕೆಲ ಶಿಕ್ಷಕರು ಏನು ಮಾಡ್ತಾರೆ, ಒಂದು KETಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಸೊ ಒಂದು ಆ ಅರ್ಜಿಯನ್ನು ಸಲ್ಲಿಸಿದಂಥ ಅರ್ಜಿ ವಿಚಾರಣೆ ನಡೆಸಿದಂಥ ನ್ಯಾಯಮಂಡಳಿ ಸೊ ಅರ್ಜಿ ಇತ್ಯರ್ಥವಾಗುವವರೆಗೂ ಸೊ ಯಾವುದೇ ಥರ ವರ್ಗಾವಣೆಯನ್ನು ತಡೆಯಾಜ್ಞೆ ನೀಡಿದೆ. ಅಂದರೆ ವರ್ಗಾವಣೆ ಮಾಡಲಾಗುವುದಿಲ್ಲ ಸದ್ಯಕ್ಕೆ. ಸೊ ಒಂದು ತಡೆಯಾಜ್ಞೆಯನ್ನು ನೀಡಿದೆ ಈ ಒಂದು KET. So May ಹದಿನೈದರವರೆಗೆ ಶಿಕ್ಷಕರು ವರ್ಗಾವಣೆಗೆ ಅರ್ಜಿ ಸಲ್ಲಿಸಲು ಸೊ ಅವಕಾಶ ನೀಡಲಾಗಿದೆ. ಸೊ ನೀತಿ ಸಂಹಿತೆ ಮುಗಿದ ನಂತರ ಶಿಕ್ಷಣ ಇಲಾಖೆ ವರ್ಗಾವಣೆ ಕೌನ್ಸಿಲಿಂಗ್ ನಡೆಸಲು ತೀರ್ಮಾನಿಸಿತ್ತು. ತಡೆಯಾಜ್ಞೆಯಿಂದ ವರ್ಗಾವಣೆ ವಿಳಂಬವಾಗಲಿದೆ. ಸೊ ಈ ಒಂದು ಶಿಕ್ಷಕರ ವರ್ಗಾವಣೆಗೆ ಸೊ ಒಂದು KET ಮೂಲಕ ಒಂದು ತಡೆಯಾಜ್ಞೆ ಕೂಡ ಒಂದು ಬಂದಿದೆ. ಟಿ ಇ ಟಿಗೆ ಒಂದು ಅರ್ಜಿ ಕೂಡ ಒಂದು ಆಹ್ವಾನಿಸಲಾಗಿದೆ. ಸೊ ಒಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ K E R T T ಎರಡು ಸಾವಿರದ ಇಪ್ಪತ್ತ್ನಾಲ್ಕಿಗೆ ಇದೀಗ ಒಂದು ಅರ್ಜಿ ಕೂಡ ಒಂದು ಆಹ್ವಾನಿಸಲಾಗಿದೆ. ಸರ್ಕಾರಿ ಶಾಲಾ ಶಿಕ್ಷಕರಾಗಲು ಟಿ ಇ ಟಿ ಪಾಸ್ ಆಗಲೇಬೇಕು. ಸೊ ಅರ್ಜಿ ಸಲ್ಲಿಸುವ ಅವಧಿ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಒಂದು ಅರ್ಜಿ ಸಲ್ಲಿಸೋಕೆ ಒಂದು ಕಾಲಾವಕಾಶ ಇರುತ್ತದೆ. ಸೊ ಒಂದು ಟಿ ಇ ಟಿ ಒಂದು ಪರೀಕ್ಷೆ ನಡೆಸುವಂಥ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಟಿ ಇ ಟಿ exam ಕೂಡ ಒಂದು ನಡೆಯುತ್ತೆ. ಸೊ ಇದೇ ಥರ ಒಂದು ಶಿಕ್ಷಕರ ಇನ್ಫಾರ್ಮೇಷನ್ ಆಗಿರ್ಬೋದು, ಒಂದು ರಿಲೇಟೆಡ್ ಇನ್ಫಾರ್ಮೇಷನ್, ಸೊ ಯಾವುದೇ ಥರ ಒಂದು ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.